ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ನಾನಿವತ್ತು ಮಾತಾಡಬೇಕು ಅಂದ್ಕೊಂಡಿರೋ ಟಾಪಿಕ್ ಬಂದು ಅರ್ಹತೆ ಮೀರಿ ಪ್ರೀತಿಸಬಾರದು ಎಂಬ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮಗೆಲ್ಲ ತಿಳಿದಿರುವಂತೆ ಪ್ರೀತಿ ಎಂಬುದು ಮನುಷ್ಯನ ಜೀವನದಲ್ಲಿ ಅತ್ಯಂತ ಶಕ್ತಿಯುತವಾದ ಭಾವನೆ. ಇದು ಎದೆಯೊಳಗಿನ ಅತಿ ಶುದ್ಧ ಮತ್ತು ನಿಸ್ವಾರ್ಥ ವಾತ್ಸಲ್ಯ. ಆದರೆ ಈ ಪ್ರೀತಿಯು ಸದುಪಯೋಗ ಬೇಕು ಸದುಪಯೋಗವಾಗಬೇಕಾದರೆ ಅದು ಅರ್ಹತೆ ಮೇಲೆ ಆಧಾರಿತವಾಗಬೇಕು. ಯಾಕೆಂದರೆ ನಾವು ಯಾರನ್ನಾದರೂ ಪ್ರೀಸು ಪ್ರೀತಿಸುತ್ತೇವೆ ಅಂದರೆ ಅವರ ಬಗ್ಗೆ ನಮ್ಮೊಳಗೆ ಭಾರಿ ಭಾವನೆ ಇರುತ್ತದೆ. ಆದರೆ ಆ ವ್ಯಕ್ತಿಯು ನಮ್ಮ ಪ್ರೀತಿಗೆ ಅರ್ಹನಾಗಿದ್ದಾನೆಯೋ ಅಥವಾ ಇಲ್ಲವೋ ಎಂಬುದು ನಾವು ಆಲೋಚಿಸದೆ ಹೋದರೆ ಅದು ನಮ್ಮ ಜೀವಿತದಲ್ಲಿ ನೋವು, ನಿರಾಶೆ ಮತ್ತು ಅವಮಾನವನ್ನು ತಂದೀತು. ಒಬ್ಬ ವ್ಯಕ್ತಿ ನಮ್ಮ ಪ್ರೀತಿಗೆ ಅರ್ಹನಾಗಬೇಕಾದರೆ ಅವರು ನಮ್ಮನ್ನು ಗೌರವಿಸಬೇಕು, ನಮ್ಮ ಮೌಲ್ಯಗಳನ್ನು ಅರ್ಥ ಮಾಡಿಕೊಳ್ಳಬೇಕು ಮತ್ತು ನಮಗೂ ಮನುಷ್ಯತ್ವವಿದೆ ಎಂಬ ಸತ್ಯವನ್ನು ಒಪ್ಪಿಕೊಳ್ಳಬೇಕು. ನಾವು ನಮ್ಮ ಸತ್ಯತೆಯಿಂದ, ಪ್ರಾಮಾಣಿಕತೆಯಿಂದ, ನಿಸ್ವಾರ್ಥತೆಯಿಂದ ಒಬ್ಬರನ್ನು ಪ್ರೀತಿಸುತ್ತಿದ್ದೇವೆ ಅಂದರೆ ಅದಕ್ಕೆ ತಕ್ಕ ಉತ್ತರ ದೊರಕಬೇಕಲ್ಲವೇ? ನಾವು ಎಷ್ಟೇ ನಿಸ್ವಾರ್ಥವಾಗಿ ಪ್ರೀತಿಸಲಿ, ಎದುರಿನ ವ್ಯಕ್ತಿ ಅದನ್ನು ಅವಮಾನಿಸದಿದ್ದರೆ, ನಿರ್ಲಕ್ಷಿಸದಿದ್ದರೆ, ಹಿಂಸೆಗೊಳಿಸದಿದ್ದರೆ ನಾವು ಹಿಂತಿರುಗಬೇಕು. ಅದೇ ನಮ್ಮ ಆತ್ಮಗೌರವ, ಅದೇ ನಮ್ಮ ಮನಸ್ಸಿನ ಸ್ಮಿತ. ಒಬ್ಬರ ಪ್ರೀತಿಗೆ ಅರ್ಹರಾಗುವುದು ಅಂದರೆ ಅವರು ಕೂಡ ನಮ್ಮ ಭಾವನೆಯನ್ನು ಅರ್ಥ ಮಾಡಿಕೊಂಡು ಅದನ್ನು ಗೌರವದಿಂದ ಸ್ವೀಕರಿಸಬೇಕು. ಯಾರಾದರೂ ನಿಮ್ಮನ್ನು ಬಳಸಿ ಹೋಗುತ್ತಿದ್ದಾರೆ, ನಿಮ್ಮ ಪ್ರೀತಿಯನ್ನು ದುರ್ಬಳಕೆ ಮಾಡುತ್ತಿದ್ದಾರೆ ಅಂದರೆ ಇದು ನಾನೇನು ತಪ್ಪು ಮಾಡಿದ್ದೀನಾ ಎಂಬ ಪ್ರಶ್ನೆ ಕೇಳಬೇಡಿ. ಅವರು ಅರ್ಹನಲ್ಲ. ನಿಮ್ಮ ಪ್ರೀತಿ ಶುದ್ಧವಾದದ್ದು, ಆದರೆ ಅವರು ಅದನ್ನು ಅರ್ಥ ಮಾಡಿಕೊಳ್ಳುವ ಮಟ್ಟ, ಅರ್ಹತೆ ಇಲ್ಲ. ಪ್ರೀತಿಯು ಸತ್ಯವಾಗಬೇಕು, ಆದರೆ ಅದು ಆತ್ಮತ್ಯಾಗವಲ್ಲ. ಒಂದು ಹಂತದ ನಂತರ ನಮಗೆ ತಕ್ಕ ಮೌಲ್ಯ ಇರುವ ಪ್ರೀತಿ ಬೇಕು, ನಮ್ಮನ್ನು ಗೌರವಿಸುವ ಪ್ರೀತಿ ಬೇಕು. ನಾವು ತಾನಾಗಿ ಯಾರನ್ನಾದರೂ ಪ್ರೀತಿಸು ಪ್ರೀತಿಸುತ್ತಿದ್ದೇವೆ ಅಂದರೆ ನಾವು ನಮ್ಮ ಬೆಲೆ ಇಳಿಸಿಕೊಳ್ಳಬೇಕಾಗಿಲ್ಲ. ಪ್ರೀತಿಯಲ್ಲೂ ಸೀಮಿತತೆ ಇರಬೇಕು, ಪ್ರೀತಿಯಲ್ಲೂ ವಿವೇಕ ಇರಬೇಕು, ಪ್ರೀತಿಯಲ್ಲೂ ಮೇರೆಯನ್ನು ಅರಿತಿರಬೇಕು. ಹೀಗಾಗಿ ಸ್ನೇಹಿತರೆ, ಯಾರಾದರೂ ನಿಮ್ಮನ್ನು ತಿರಸ್ಕರಿಸುತ್ತಿದ್ದರೆ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳದಿದ್ದರೆ, ನಿಮ್ಮ ಪ್ರೀತಿಗೆ ಬೆಲೆ ಕೊಡುವುದಿಲ್ಲ ಅಂದರೆ ದಯವಿಟ್ಟು ತಕ್ಷಣವೇ ಎದೆಯ ಹೊರೆ ಇಳಿಸಿ. ನೀವು ಮಾಡಿದ ಪ್ರೀತಿ ತಪ್ಪಲ್ಲ, ಆದರೆ ಅವರು ಆ ಪ್ರೀತಿಗೆ ಅರ್ಹರಾಗಿಲ್ಲ. ಮುನಿಸಿಬಿಡಿ, ಮರೆಯಿರಿ, ಮುರಿಯಿರಿ, ಆದರೆ ನಿಮ್ಮ ಮೌಲ್ಯವನ್ನು ಕಳೆದುಕೊಳ್ಳಬೇಡಿ. ಪ್ರೀತಿ ಶಕ್ತಿ, ಅದು ದುರ್ಬಲತೆ ಅಲ್ಲ. ಆದರೆ ಆ ಶಕ್ತಿಯನ್ನು ಯಾರಿಗೆ ಕೊಡಬೇಕು ಎಂಬುದು ಬಲ್ಲವನು ಜೀವನದಲ್ಲಿ ಸೋಲುವುದಿಲ್ಲ. ಸಾರ್ವಜನಿಕ ವೇದಿಕೆಯಲ್ಲಿ ನಿಮ್ಮನ್ನು ಬಳಸಿ ಬಯಸಿದರೆ, ಅದರ ಶೈಲಿಯಲ್ಲಿ ನಿಮ್ಮನ್ನು ಹಿಂಸೆಗೊಳಿಸುತ್ತಿದ್ದರೆ ನೀವು ಹಿಂತಿರುಗಬೇಕು. ಅದೇ ನಮ್ಮ ಆತ್ಮಗೌರವ, ಅದೇ ನಮ್ಮ ಮನಸ್ಸಿನ ಸ್ಮಿತ. ಒಬ್ಬರಿಗೆ ಒಬ್ಬರ ಪ್ರೀತಿಗೆ ಅರ್ಹರಾಗುವುದು ಅಂದರೆ ಅವರು ಕೂಡ ಆ ಭಾವನೆಯನ್ನು ಅರ್ಥ ಮಾಡಿಕೊಂಡು ಅದನ್ನು ಗೌರವದಿಂದ ಸ್ವೀಕರಿಸಬೇಕು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.